Hello everyone, welcome to our channel. ಈಗ ಫೆಬ್ರವರಿ ತಿಂಗಳಿಂದ ನಂತರ ನಡೆಸುವಂತಹ 1000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮಿನೇಷನ್ಸ್ನ ನಡೆಸ್ತಾ ಇದ್ದಾರೆ. ಫೆಬ್ರವರಿಯಲ್ಲಿ, ಮಾರ್ಚಲ್ಲಿ ಮತ್ತು ಏಪ್ರಿಲ್ ಈ 3 ತಿಂಗಳಲ್ಲಿ 1000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮಿನೇಷನ್ನ ನಡೆಸ್ತಾ ಇದ್ದಾರೆ. ಅದು ಯಾವುದ್ಯಾವುದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರು, ಅದು ಫೆಬ್ರವರಿ 2 ನಡೀತಾ ಇದೆ, ಭಾನುವಾರ. ಅದು ಬೆಳಿಗ್ಗೆ ನಡೀತಾ ಇದೆ, ಪೂರ್ವಾಹ್ನ ಅಂತಿದೆ, ಬೆಳಿಗ್ಗೆ ನಡೀತಾ ಇದೆ. ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್, ಇವೆಲ್ಲ ಗ್ರೂಪ್ ಬಿಗೆ ಸೇರಿರುವಂಥದ್ದು. ಇದು ಇಂಜಿನಿಯರಿಂಗ್ ಬೇಸಿಸ್ ಮೇಲೆ ಇರುತ್ತೆ. 8ನೇ ತಾರೀಕು ಫೆಬ್ರವರಿ. ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸಹಾಯಕ ಇಂಜಿನಿಯರ್ ಸಿವಿಲ್, ಅದು ಮೆಕ್ಯಾನಿಕ್, ಇದು ಸಿವಿಲ್ ಆಗಿದೆ. 16ನೇ ತಾರೀಕು ಫೆಬ್ರವರಿ. ಇದೆಲ್ಲ ಫೆಬ್ರವರಿಗೆ ಹೇಳ್ತಾ ಇದ್ದೀನಿ, ಹಾಗೆ ನೋಡ್ಕೊಳ್ಳಿ. ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು 24 ಹುದ್ದೆಗಳು, 24 ಜಾಬ್ಸ್, 18th ನಡೀತಾ ಇದೆ. ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು 7 ಜಾಬ್, 19ನೇ ತಾರೀಕು. ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಬಾಯ್ಲರ್ಗಳ ಸಹಾಯಕ ನಿರ್ದೇಶಕರು 3 ಹುದ್ದೆಗಳು. ಅಂತರ್ಜಲ ನಿರ್ದೇಶನಾಲಯದಲ್ಲಿ ಭೂವಿಜ್ಞಾನಿ ಹುದ್ದೆಗಳು 10 ಹುದ್ದೆಗಳು. ಸಾಮಾನ್ಯ ಪತ್ರಿಕೆ ಹೈದರಾಬಾದ್ ಕರ್ನಾಟಕ, ಅದು 23ನೇ ತಾರೀಕು ಫೆಬ್ರವರಿ ಇದೆ. ಲೋಕೋಪಯೋಗಿ ಇಲಾಖೆಯಲ್ಲಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗ್ರೇಡ್ 1 ಜಾಬ್ ಇದು, ಒಳ್ಳೆ ಜಾಬ್ ಇದೆ. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ 4 ದಿವಸ ಇರುತ್ತೆ ಆ ಎಕ್ಸಾಮು. ನೆಕ್ಸ್ಟ್ ಮಾರ್ಚ್ ತಿಂಗಳಲ್ಲಿ ಯಾವ ಎಕ್ಸಾಮ್ ಇದೆ ಅಂದರೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ 19, ಹೈದರಾಬಾದ್ ಕರ್ನಾಟಕ ವೃಂದ. ಆಲ್ರೆಡಿ ನಮಗೆ 27th ಅಲ್ಲ 19th exam ಮುಗ್ದಿದೆ OBCದು. 19th ಒಟ್ಟಿನಲ್ಲಿ ಸ್ಯಾಟರ್ಡೇ ಬಿದ್ದಿತ್ತು ಎಕ್ಸಾಮು OBCದು, ನಾನ್ HKದು. ಈಗ ಹೈದರಾಬಾದ್ ಕರ್ನಾಟಕ HKದು ಫೆಬ್ರವರಿ ಮಾರ್ಚ್ 2 ಹಾಕಿದ್ದಾರೆ. ಎಷ್ಟು ದೂರ ಇದೆ ಅವ್ರಿಗೆ, ಇನ್ನೂ ಟೈಮ್ ಇದೆ, ಓದ್ಕೋಬೋದು ಆರಾಮಾಗಿ. ಈಸಿ ಇತ್ತು ಕ್ವಶನ್ ಪೇಪರು, ಆರಾಮಾಗಿ ಓದ್ಕೊಳ್ಳಿ. 19 ಹುದ್ದೆಗಳಿದೆ ಬರೀ ಹೈದರಾಬಾದ್ ಕರ್ನಾಟಕಕ್ಕೆ 19 ಹುದ್ದೆ. ಮೈ ಗಾಡ್, ಗ್ರೇಟ್ ಅಲ್ವಾ? ನಾನ್ HKಲ್ಲೂ ಇಷ್ಟೇ ಇತ್ತು ಹುದ್ದೆ ಆಲ್ಮೋಸ್ಟ್.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿನ ಸಹಾಯಕ ಇಂಜಿನಿಯರ್ ಸಿವಿಲ್ ವಿಭಾಗದಲ್ಲಿ 4ನೇ ತಾರೀಕು ಮಾರ್ಚ್ ಇದೆ, ಮಾರ್ಚಲ್ಲೇ ಬರ್ತೇವೆಲ್ಲ ಹೇಳೋದು. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಸಲಹಾ, ಇದೆಲ್ಲ ಹೈದರಾಬಾದ್ ಕರ್ನಾಟಕದವ್ರದ್ದು ಎಲ್ಲ ಮಾರ್ಚ್ಗೆ ಹಾಕ್ಬಿಟ್ಟಿದ್ದಾರೆ. ಯಾಕಂದರೆ ನಾನ್ HK HK ಎರಡೂ ಬರೀಬೋದು ಅನಿಸುತ್ತೆ ಅವರು. ಅದಕ್ಕೆ ಭೂಮಾಪನ ಕಂದಾಯ ವ್ಯವಸ್ಥೆ ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು 2 ಹುದ್ದೆ ಇದೆ. ಅಂತರ್ಜಲ ನಿರ್ದೇಶನಾಲಯದಲ್ಲಿ ಭೂ ವಿಜ್ಞಾನಿ 15 ಹುದ್ದೆಗಳಿದೆ. ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರು 3 ಹುದ್ದೆಗಳಿದ್ದಾವೆ ಹೈದರಾಬಾದ್ ಕರ್ನಾಟಕದಲ್ಲಿ. ಪದವಿ ಪೂರ್ವ ವಿದ್ಯಾರ್ಹತೆಯ ವಿವಿಧ ಇಲಾಖೆಯಲ್ಲಿನ ವಿವಿಧ ಗ್ರೂಪ್ ಸಿ ಹುದ್ದೆಗಳು 313 ಹುದ್ದೆಗಳು, ಇದಂತೂ ಹೆಚ್ಚಿಗೆ ಇದೆ. ನೆಕ್ಸ್ಟು ಮಾರ್ಚ್ ತಿಂಗಳಿಂದು ಇನ್ಯಾವುದಿದೆ ಅಂದರೆ ಲೋಕೋಪಯೋಗಿ ಇಲಾಖೆಯಲ್ಲಿನ ಸಹಾಯಕ ಕಾರ್ಯಪಾಲಕ ಇಂಜಿನಿಯರು 12 ಹುದ್ದೆ ಇದೆ. ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳ ಪರೀಕ್ಷೆ, ಮುಖ್ಯ ಪರೀಕ್ಷೆ ಮೇನ್ಸ್ ಎಕ್ಸಾಮ್, KAS mains ಎಕ್ಸಾಮ್ನ ಮಾರ್ಚ್ನಲ್ಲಿ ನಡೆಸಬೇಕು ಅಂತಿದ್ದಾರೆ. 28, 29 ಹಾಗೆ 1 ಏಪ್ರಿಲ್, 2 ಏಪ್ರಿಲ್ ಈ 4 ದಿವಸ ನಮಗೆ KAS mains ನಡೆಸಬೇಕು ಅಂತಿದ್ದಾರೆ. KAS mains ನಡೆಯೋದು ತುಂಬ ಒಳ್ಳೇದು ಅನಿಸುತ್ತೆ, ಯಾಕಂದರೆ ನೋಟಿಫಿಕೇಷನ್ ಆಗಿ ಆಲ್ಮೋಸ್ಟ್ ಟೈಮ್ ಆಗ್ತಾ ಬಂದಿದೆ. ದಯವಿಟ್ಟು ಮುಂದೋಗಲಿ, ಮತ್ತೆ ರೀ ಎಕ್ಸಾಮ್ ಅನ್ಬೇಡಿ. ಯಾಕಂದರೆ 1:15 ಇರ್ತನ ಬೇಕಾದ್ರೆ ಕನ್ನಡ ಮೀಡಿಯಮ್ ಅವ್ರಿಗೆ ಪ್ರಾಬ್ಲಮ್ ಆಗಿದೆ ಅಂದರೆ 20 ಮಾರ್ಕ್ಸ್ಗೋಸ್ಕರ 1:20 ಅಂತಲೇ ಮಾಡ್ಬೋದು, ಇಲ್ಲ 1:30 ಮಾಡಲಿ. ಬಟ್ ರೀ ಎಕ್ಸಾಮ್ ಅಂದರೆ ಕಷ್ಟ ಆಗುತ್ತೆ ಅಲ್ವಾ, ಎಲ್ಲರೂ ಮತ್ತೆ ಓದಬೇಕು, ಇದೆಲ್ಲ ಟೈಮ್ ತಗೊಳುತ್ತೆ, ನೋಟಿಫಿಕೇಷನ್ ಮತ್ತೆ ಮಾಡಬೇಕಾಗುತ್ತೆ, ಒಂದೊಂದು ಸಲ ಹೇಳೋಕ್ಕಾಗಲ್ಲ, ಇದೆಲ್ಲ ರಿಸ್ಕ್ ಜಾಸ್ತಿ. ಈಗೇನಾದರೂ ಈ ಜಾಬ್ನ ತಗೋಬಿಟ್ರೆ ನೆಕ್ಸ್ಟ್ ನೋಟಿಫಿಕೇಷನ್ ಆಗುತ್ತೆ. ಆಲ್ರೆಡಿ ಇಲ್ಲಿ 1000 ಜಾಬ್ ಇದೆ, ಯಾವ್ದಾನ ತಗೋಬೋದು ಅಲ್ವಾ. ಸುಮ್ಮನೆ ಲೇಟ್ ಮಾಡೋದ್ರಿಂದ ಇದು KAS ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಇಲ್ಲಿ ಆಲ್ರೆಡಿ 1000 ಪ್ಲಸ್ ಇದೆ. KAS almost 395 ಎಷ್ಟೋ ಇದೆ. ಆಲ್ಮೋಸ್ಟ್ 1,500 ಜಾಬ್ ಇರೋದಿಲ್ಲಿ ಗೌರ್ಮೆಂಟ್ ಜಾಬ್ಸು. ಇವಾಗ ಇದು ಮುಂದುವರಿತಾ ಇದ್ದರೆ ನೆಕ್ಸ್ಟ್ ನೋಟಿಫಿಕೇಷನ್ ಬಿಡ್ತಾ ಇರ್ತಾರೆ. ಹಾಗೆಯೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ 1000 ಜಾಬ್ ಬಿಟ್ಟಿದ್ದಾರೆ ಅಲ್ವಾ. ನೀವು ಸುಮ್ಮನೆ ಹೋರಾಟ ಅದು ಇದು ಅಂತ ಮಾಡಿದ್ರೆ ವೇಸ್ಟ್ ಆಗುತ್ತೆ. 1:15 ಅಂತ ಹೇಳಿದರೆ ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡೋದು ಅಂದರೆ 5,000 ಜನಗಳನ್ನ ಮೇನ್ ಎಕ್ಸಾಮ್ಗೆ ಬರೆಯೋದಕ್ಕೆ ಬಿಡ್ತಾರೆ. 1:30ನೇ ಮಾಡಿಸಿ ಬೇಕಾದ್ರೆ ಮೇನ್ಸ್ ಎಕ್ಸಾಮ್ಗೆ 10,000 ಮೆಂಬರ್ಸೇ ಬರೆಯೋ ಹಾಗಾಗಲಿ. ಅದನ್ನು ಬಿಟ್ಬಿಟ್ಟು ನೀವು ಬೇಡ ರೀ ಎಕ್ಸಾಮ್ ಆಗಬೇಕು, ಮತ್ತು ನೋಟಿಫಿಕೇಷನ್ ಆಗಬೇಕು. 20 ಮಾರ್ಕ್ಸಪ್ಪ, 20 ಕ್ವಶನ್ಸು, 40 ಮಾರ್ಕ್ಸು. ಇನ್ನು ಮಿಕ್ಕಿರೋ ಅಂತಹ 360 ಮಾರ್ಕ್ಸ್ ಯಾಕೆ ತೆಗ್ದಿಲ್ಲ ನೀವು? ತೆಗಿಬೋದಿತ್ತಲ್ವ? ಸರಿ, 1:15 ಇದೆ, 1:30 ಮಾಡಿದ್ರೆ ಅದರಲ್ಲನ ಬರ್ಬೋದಲ್ವ ನೀವು ಅಷ್ಟು ಮಾತ್ರ ಓದಿದರೆ? ಅದನ್ನು ಬಿಟ್ಬಿಟ್ಟು ಮತ್ತೆ ರೀ ಎಕ್ಸಾಮ್ ಅಂತ ಮಾಡೋದು, ಮತ್ತೆ ರೀ ನೋಟಿಫಿಕೇಷನ್ ಅಂತ ಮಾಡಿದ್ರೆ ವರ್ಷಾಂಗಟ್ಟಲೆ ಆಗುತ್ತೆ. ಅದ್ರ ಬದಲು ಈ ಎಕ್ಸಾಮ್ ಮುಗಿದು ನೆಕ್ಸ್ಟ್ ಎಕ್ಸಾಮಲ್ಲಿ ನೋಟಿಫಿಕೇಷನ್ ಮಾಡ್ತಾರೆ, ಅಲ್ಲಿ ಓದ್ರಿ, ಅಲ್ಲಿ ಬರೀರಿ. ಅಟ್ಲೀಸ್ಟ್ ಕಷ್ಟಪಟ್ಟು ಓದಿರೋರ್ಗನ ಒಂದು ಸ್ವಲ್ಪ ಬೆಲೆ ಇರುತ್ತೆ, ಇವರನ್ನು ತಗೋತಾರೆ. ಸುಮ್ಮನೆ ರಾಜಕೀಯ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ದಯವಿಟ್ಟು ನಿಜವಾಗ್ಲೂ ನೀವು ಅಭ್ಯರ್ಥಿಗಳೇ ಆಗಿದ್ದರೆ ನೆಕ್ಸ್ಟ್ ಜಾಬ್ ತಗೊಳ್ಳೋದ್ರ ಬಗ್ಗೆ ಗಮನ ಕೊಡಿ. ರೀ ಎಕ್ಸಾಮು ಆಲ್ರೆಡಿ ಆಗೋಗಿದೆ KAS, ಮತ್ತೆ ಮತ್ತೆ ಮಾಡ್ತಾಯಿದ್ರೆ ಟೈಮ್ ಜಾಸ್ತಿ ತೊಗೊಳುತ್ತೆ. ಬೇರೆ ನೋಟಿಫಿಕೇಷನು ಬಿಡ್ತಾರೆ, ಅದಕ್ಕೂ ಓದ್ಕೊಳ್ಳಿ. ಕನ್ನಡ ಕ್ವಶನ್ಸ್ ರಾಂಗ್ ಆಗಿದೆ, ಎಸ್ I accept it. ಮಿಕ್ಕಿರೋ ಕ್ವಶನ್ಸ್ನ ಚೆನ್ನಾಗಿ ಅಟೆಂಡ್ ಮಾಡಿರ್ಬೋದಲ್ವಾ? ಕನ್ನಡ ಕ್ವಶನ್ಗೆ ಪ್ರಾಬ್ಲಮ್ ಆಗಿರೋದಕ್ಕೆ ಗ್ರೇಸ್ ಮಾರ್ಕ್ಸ್ ತೊಗೊಂಡ್ರೂ ಕಷ್ಟ ಅನ್ನೋದಾದರೆ ನೀವು 1:15 ಅದು 1:30ಗೆ ಮಾಡಿಸ್ಕೊಬಿಡಿ, ಬೇಡ ಅನ್ನಲ್ಲ. ಅದನ್ನು ಬಿಟ್ಟು ನೀವು ರೀ ಎಕ್ಸಾಮ್ ಆದರೆ ನಿಜವಾಗ್ಲೂ ಓದೋವಂಥ ವಿದ್ಯಾರ್ಥಿಗಳಿಗೆ ತುಂಬ ಕಷ್ಟ ಆಗುತ್ತೆ. ಮತ್ತೆ ಮತ್ತೆ ಓದಬೇಕು, ನೆಕ್ಸ್ಟ್ ಆಗುತ್ತೋ ಇಲ್ವೋ ಅದೇ ಭಯದಲ್ಲಿ ಬದುಕಬೇಕಾಗತ್ತೆ. ಅದ್ರಗೋಸ್ಕರ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಳಿ. ಓಕೆ, ನೆಕ್ಸ್ಟ್ ಹೋಗೋಣ. ಯಾಕಂದರೆ ಸಿದ್ದರಾಮಯ್ಯ ಸರ್ಕಾರ ಬರೋಕ್ಕೆ ಮುಂಚೆ 3 ವರ್ಷ ಅಷ್ಟೇನು ನೋಟಿಫಿಕೇಷನ್ಸ್ ಆಗಿಲ್ಲ. ಸಿದ್ದರಾಮಯ್ಯ ಅವರು ಬಂದ ಮೇಲೇ 670 FDA SDA notification, ಹಾಗೆ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಪೆಕ್ಟರ್ಸ್, ಹಾಗೆಯೇ CTI, ಒಳ್ಳೆ ಒಳ್ಳೆ ಹುದ್ದೆಗಳು, PDO ಹುದ್ದೆಗಳು, village administrative officer 1000 job notification ಆಯಿತು. ಅದು ಕೂಡ ಆಲ್ರೆಡಿ ಆಯ್ಕೆ ಪಟ್ಟಿಗಳೇ ಬಿಟ್ಬಿಟ್ಟಿದ್ದಾರೆ. ಎಷ್ಟೋ ದಿವಸದಿಂದ ತೊಗೊಳ್ದಿರೋರು, 1992 ಬಾರ್ನ್ ಇರೋರು ಎಲ್ಲರೂ ಅಲ್ಲಿ ಜಾಬು ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲೂ ಕೂಡ 1000ಕ್ಕೂ ಹೆಚ್ಚು ಜಾಬ್ಗಳನ್ನ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಗ್ರೂಪ್ ಬಿ ಅಲ್ಲಿ 277 ಪೋಸ್ಟ್ ಬಿಟ್ಟಿದ್ದಾರೆ. ಹೀಗೆ ಪೋಸ್ಟ್ ಬಿಡ್ತಾನೇ ಇದ್ದಾರೆ. ಇದೆಲ್ಲ ಅಂದರೆ ಅದನ್ನು ಹೇಗೋ ಒಂದು ತೊಗೋತೀವಿ, ಸುಮ್ಮನೆ ಇಲ್ಲಿ ನೀವು ಇಲ್ಲಿ ತಡೆಯೋದ್ರಿಂದ ಇನ್ನೂ ಒಂದಷ್ಟು ವರ್ಷಗಳು ಕಳೆಯುತ್ತೆ, ನಮಗೆ ಜಾಬ್ಗಳು ಸಿಗೋದು ಕಷ್ಟ ಆಗುತ್ತೆ ಅಲ್ವಾ? ನೋಟಿಫಿಕೇಷನ್ ಹೇಗೋ ಬಿಡ್ತಿದ್ದಾರೆ ಬೇಗ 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 ಬೇಗ, ಒಂದರ ಮೇಲೆ ಒಂದು. ಈಗಲೂ 3 ತಿಂಗಳಲ್ಲಿ 1000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಎಕ್ಸಾಮ್ ನಡೀತಿದೆ. ಅದನ್ನು ಬಿಟ್ಬಿಟ್ಟು ನೀವು ಮುಂದಕ್ಕೆ ಮುಂದಕ್ಕೆ ಅಂತಿದ್ರೆ ಕಷ್ಟ ಆಗುತ್ತೆ. ಓದೋಂತಹ ಅಭ್ಯರ್ಥಿಗಳಿಗೆ ಗಮನನೇ ಬೇರೆ ಕಡೆ ಹೋಗುತ್ತೆ. ಈ ಜಾಬ್ ಮಾಡಬೇಕಲ್ಲ, ಪ್ರೈವೇಟ್ ಜಾಬ್ ಮಾಡಬೇಕಾ, ಟೈಮ್ ಜಾಸ್ತಿ ಕನ್ಸ್ಯೂಮ್ ಆದಷ್ಟು ಹಾಗೆ ಅಲ್ವಾ ಆಗೋದು. ಕಂಪ್ಲೀಟಾಗಿ ಇದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅದಕ್ಕೂ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಹಾಗಾಗೋಗುತ್ತೆ. ಆದ್ದರಿಂದ ಒಂದಾದಮೇಲೆ ಒಂದು ನೋಟಿಫಿಕೇಷನ್ ಆದರೆ ಆಲ್ರೆಡಿ ಒಬ್ಬರು ಸೆಲೆಕ್ಟ್ ಆಗಿದ್ದರೆ ಹೈ ಸ್ಕೋರ್ ತೆಗೆದು ಅವ್ರು ಸೆಲೆಕ್ಷನ್ ಆಗಿ ಹೋಗ್ತಾರೆ ನೆಕ್ಸ್ಟ್ ಜಾಬ್ಗೆ. ಕಾಂಪಿಟೇಷನ್ ಕಡಿಮೆ ಆಗುತ್ತೆ. ಸ್ವಲ್ಪ ಕಡಿಮೆ ಮಾರ್ಕ್ಸ್ ಇರೋರು ಈ ಜಾಬಲ್ಲಿ ತೊಗೋತಾರೆ, ಹಾಗೆಯೇ ತೊಗೋಬೋದು. ನೀವಿವಾಗ ಒಂದೇ ಸಮ ಎಲ್ಲ ಜಾಬ್ಗಳು ಬಿಟ್ಟರೆ ಏನಾಗುತ್ತೆ ಅಂದರೆ, ಈಗ ಆಲ್ರೆಡಿ ನೋಡಿರ್ಬೋದು, ಒಬ್ಬ ವಿದ್ಯಾರ್ಥಿನೇ 5 ಜಾಬು 10 ಜಾಬು ಆ ರೀತಿ ತೊಗೊಂಡಿದ್ದಾರೆ. ಜಾಸ್ತಿ ಸ್ಕೋರ್ ತೆಗಿಯೋರು 10 ಜಾಬಲ್ಲೂ ಕ್ವಾಲಿಫೈ ಆದಾಗ 10 ಜಾಬಲ್ಲೂ ಮತ್ತೆ ಬೇರೆಯವ್ರನ್ನ ಸೆಲೆಕ್ಷನ್ ಮಾಡಬೇಕು, ಮತ್ತೆ ಪ್ರೋಸೆಸ್ ಜಾಸ್ತಿ ಆಗುತ್ತೆ. ಅದ್ರ ಬದಲು ಒಂದೊಂದೇ ಒಂದೊಂದೇ ನೋಟಿಫಿಕೇಷನ್ ಆದರೆ ಫಸ್ಟು ಒಳ್ಳೆ ಸ್ಕೋರ್ ತೆಗಿಯೋಂಥ ಅಭ್ಯರ್ಥಿ ಸೆಲೆಕ್ಷನ್ ಆಗಿ ಹೋಗ್ತಾರೆ. ನೆಕ್ಸ್ಟ್ ಬರೋ ಅಭ್ಯರ್ಥಿ ನೆಕ್ಸ್ಟ್ ನೋಟಿಫಿಕೇಷನಲ್ಲಿ ಸೆಲೆಕ್ಟ್ ಆಗ್ತಾರೆ. ಆಲ್ರೆಡಿ ಒಂದು ಜಾಬ್ ತೊಗೊಂಡಿದ್ದಾದಮೇಲೆ ಇನ್ನೊಂದು ಜಾಬ್ಗೆ ಪಾಪ ಅವ್ರು ಯಾಕೆ ಕಷ್ಟಪಡ್ತಾರೆ? ಓಕೆ, ನನಗೆ ಸ್ಯಾಟಿಸ್ಫೈ ಇದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಜಾಬ್ನ ಅವರು ಫ್ರೀಯಾಗಿ IAS, KAS, next ತುಂಬ ದೊಡ್ಡ ಜಾಬ್ಗೆ ಟ್ರೈ ಮಾಡ್ತಾರೆ. ಇಲ್ಲಿ ಅವರು ಮೈಂಡ್ ಫ್ರೀ ಆಗುತ್ತೆ, ಇಲ್ಲಿ ನೆಕ್ಸ್ಟ್ ಬರೆಯೋರ್ಗೂ ಸುಲಭ ಆಗುತ್ತೆ. ಅದರಿಂದ ನೋಡಿ, ಯೋಚನೆ ಮಾಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಅಭಿಪ್ರಾಯನ ನಾನು ವ್ಯಕ್ತಪಡಿಸಿದ್ದೀನಿ ಅಷ್ಟೇ. ಇದರಲ್ಲಿ ಯಾವುದೇ ರೀತಿ ಏನೂ ಇಲ್ಲ, ನನ್ನ ಅಭಿಪ್ರಾಯ ಅಷ್ಟೇ. ಯೋಚನೆ ಮಾಡಿದಾಗ ನನಗಾಗನ್ನಿಸ್ತು, ಅದರಿಂದ ಹೇಳಿದೆ. ನೋಟಿಫಿಕೇಷನ್ ಬಿಟ್ಟಾಗ ನಾವು ಬೇಗ ಬೇಗ ಜಾಬ್ ತೊಗೊಂಬಿಡ್ಬೇಕು. ಅದನ್ನು ಬಿಟ್ಬಿಟ್ಟು ಮುಂದೂಡಿಸಿ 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 ಟೈಮ್ ಹೋಗುತ್ತೆ ಹೊರತು ಜಾಬ್ ಸಿಗೋದಂತೂ ಕಷ್ಟ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಏಪ್ರಿಲ್ 2025ಲ್ಲಿ ಯಾವ್ಯಾವ ಜಾಬ್ ಇದೆ ಅಂದರೆ, ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ಇಲಾಖೆಯಲ್ಲಿನ ಪಶುವೈದ್ಯಾಧಿಕಾರಿಗಳು 342 ಪ್ಲಸ್ 58 ಇಷ್ಟು ಹುದ್ದೆಗಳಿದ್ದಾವೆ. ಒಳ್ಳೆ ನೋಟಿಫಿಕೇಷನ್ ಇದು, ಒಳ್ಳೆ ಜಾಬ್ಸ್ ಇದ್ದಾವೆ. ಕರ್ನಾಟಕ ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕ ಇಲಾಖೆಯಲ್ಲಿನ ಸಹಾಯಕ ನಿಯಂತ್ರಕರು ಗ್ರೂಪ್ ಎ ಜಾಬು 15 ಇದೆ. ಹೈದ್ರಾಬಾದ್ ಕರ್ನಾಟಕದವ್ರದ್ದು 15th ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ. ಕರ್ನಾಟಕ ಲೆಕ್ಕ ಪರಿಶೋಧನೆ, ರಾಜ್ಯ ಲೆಕ್ಕ ಪರಿಶೋಧನೆ ಮತ್ತು ಅದೇ ಇಲಾಖೆಯಲ್ಲಿನ ಗ್ರೂಪ್ ಎ 97 ಹುದ್ದೆಗಳು. ಗ್ರೂಪ್ ಎ ಮತ್ತು ಬಿ ನೋಡಿ, ನಮಗೆ KAS ಮೊದಲೆಲ್ಲ ಎಲ್ಲ ಮಿಕ್ಸ್, KAS 350+ ಇದೆ, ಪ್ಲಸ್ ಇಲ್ಲಿ 97 ಪ್ಲಸ್ 15 ಅಂದರೆ 113, 112, 112 post plus ಅದು KSA, ಇದು KSA, ಮತ್ತು 277 ಅದು ಗ್ರೂಪ್ ಬಿನೇ. ಎಷ್ಟು ಪೋಸ್ಟ್ ಆಯಿತು ಹತ್ತತ್ರ 750. ಇದನ್ನು ಸೇರಿಸಿದ್ರೆ ಅದು 277, ಹಾಂ, ಹತ್ತತ್ರ 750 KAS group A, group ಬಿನೇ ಬರುತ್ತೆ. ಇಂಥ ಟೈಮಿಂಗ್ಸಲ್ಲಿ ಚಾನ್ಸ್ ಚೆನ್ನಾಗಿ ಓದ್ಕೊಂಡು ಪಾಸಾಗಿ, ಸುಮ್ಮನೆ ಮುಂದುವರಿ ಮುಂದುವರಿ ರೀ ಎಕ್ಸಾಮ್ ಇದನ್ನೆಲ್ಲ ಬಿಟ್ಟು ಜಾಬ್ ತಗೊಳ್ಳೋದ್ರ ಕಡೆ ಗಮನ ಕೊಡಿ. ಇದು 22 ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನಾದರೂ ನಿಮಗೆ ಹರ್ಟ್ ಆಗಿದರೆ ದಯವಿಟ್ಟು ಕ್ಷಮಿಸಿ. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. All the best. 3 ತಿಂಗಳ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಎಕ್ಸಾಮಿನೇಷನ್ಸ್ ಯಾವ್ದ್ಯಾವ್ದು ಬರುತ್ತೆ, ಬೇಗ ಬೇಗ ಓದ್ಕೊಳ್ಳಿ, ಬೇಗ ಬೇಗ ಕ್ಲಿಯರ್ ಮಾಡ್ಕೊಳ್ಳಿ. All the best. Thank you, bye bye.